ನಮ್ಮ ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರು ಒಂದು ಪ್ರಶ್ನೆ ಹಾಕಿದ್ರು, ಅಣ್ಣ ನಿಮ್ಮ ಗಾಡಿದು ಮಿನಿಮಮ್ ಸ್ಪೀಡ್ ಎಷ್ಟು ಅಂತ, ಆಮೇಲೆ ಬಸ್ಸು ಓವರ್ಟೇಕ್ ಮಾಡೋದು ವಿಡಿಯೋ ಹಾಕಿ ಅಂತ ಹೇಳಿ ಪ್ರಶ್ನೆ ಹಾಕಿದ್ದಾರೆ. ಬ್ರದರ್, ನಮಗೆ ನೆರವಾಗುವವನೇ ನಿಜವಾದ ಮಗು. ತಂದೆ ತಾಯಿಯರ ಕಾಲಿನ ಚಪ್ಪಲಿಯಾಗಿ ಹುಟ್ಟಿದರೆ ಅವರ ಋಣ ತೀರಿಸಲು ಸಾಧ್ಯವಿಲ್ಲ. ಖಾಲಿ ಎಷ್ಟೇ ಇದ್ದರೂ ಸರಳತೆ ಮಾತ್ರ ಮನುಷ್ಯನಿಗೆ ಒಳ್ಳೆಯ ಗೌರವ ತಂದು ಕೊಡುತ್ತೆ. ಯಾಕಂದರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟಲಾಗದು. ಊರಲ್ಲಿ ಜನಗಳ ಕಾಟ ಅಂದರೆ ಊರಿನವ್ರ ಕಾಟ. ಊರಿನವರು ಸರಿ ಇಲ್ಲ, ಡೇ ಟೈಮಲ್ಲಿ ಬಂದರೆ ಬೈಯೋದು ಹೊಡೆಯೋದೆಲ್ಲ ಮಾಡ್ತಾರೆ. ಏನಕ್ಕಪ್ಪ ಅಂದರೆ ಅವರನ್ನು ದೂರ ಮಾಡೋದು ನಾವು. ಯಾಕಂದರೆ ಈ ಕಡೆ ಒಳ್ಳೆ ಊಟ ಸಿಕ್ಕಿದೆ, ಬೀಟ್ರೋಟ್ ಪಲ್ಯ, ಬೇಳೆ ಸಾರು, ಆಮ್ಲೆಟು, ಅನ್ನ. ನೋಡಿ, ಬೀಟ್ರೋಟ್ ಪಲ್ಯ, ಬೇಳೆ ಸಾರು, ಆಮ್ಲೆಟು, ಅನ್ನ. ಕಾಲಿಕ್ಕಾಗಲ್ಲ, ಫುಲ್ಲು ನೀರಾಗ್ಬಿಟ್ಟಿರ್ತೈತೆ. ನೋಡಿ ನೀರು ಎಷ್ಟು ಕ್ಲೀನಾಗಿದೆ ಅಂತ ನೋಡಿ. ಬನ್ನಿ ಸ್ನಾನ. ಈ ಮೀನು ಮಾತ್ರ ನನಗೆ ಭಾಳ ಡಿಫ್ರೆಂಟಾಗಿ ಕಾಣ್ತೈತೆ. ರೋ ರೋ ರೈಲ್ ಹೋಗ್ತಾ ಇರೋದು ಗಾಡಿಗಳೆಲ್ಲ. ಲಾಸ್ಟ್ ವಿಡಿಯೋ ಕುಂದಾಪುರದಲ್ಲೇ ನಿಲ್ಲಿಸಿದ್ದೆ. ಕುಂದಾಪುರದಲ್ಲಿ ಇಷ್ಟ ಟೈಯರೆಲ್ಲ ಚೇಂಜ್ ಮಾಡ್ಕೊಂಡು ಡಿಸ್ಕ್ ಕ್ರ್ಯಾಕ್ ಬಿಟ್ಟಿತ್ತಲ್ಲ, ಅಲ್ಲಿಗೆ ನಿಲ್ಲಿಸಿದ್ದೆ. ಹಾಯ್ ಸ್ನೇಹಿತರೆ, welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ, ರೋ ರೋ ರೈಲ್ ಹೋಗ್ತಾ ಇರೋದು ಗಾಡಿಗಳೆಲ್ಲ. ಲಾಸ್ಟ್ ವಿಡಿಯೋ ಕುಂದಾಪುರದಲ್ಲೇ ನಿಲ್ಲಿಸಿದ್ದೆ. ಕುಂದಾಪುರದಲ್ಲಿ ಇಷ್ಟ ಟೈಯರೆಲ್ಲ ಚೇಂಜ್ ಮಾಡ್ಕೊಂಡು ಡಿಸ್ಕ್ ಕ್ರ್ಯಾಕ್ ಬಿಟ್ಟಿತ್ತಲ್ಲ, ಅಲ್ಲಿಗೆ ನಿಲ್ಲಿಸಿದ್ದೆ. ಅಲ್ಲಿಂದ ಬಂದು ಅಂಕೋಲ ಟೋಲಲ್ಲಿ ಬಂದು ಮಲಿಕೊಂಡು ಇವಾಗ ಬೆಳಗ್ಗೆ ಎದ್ದು ಡಿಸ್ಕೆಲ್ಲ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಅಂಕೋಲ ಹತ್ರ ಇದ್ದೀನಿ. ಇನ್ನೇನು ನೆಕ್ಸ್ಟ್ ಅಂಕೋಲದಲ್ಲೇ ಇದ್ದೀನಿ ಇವಾಗ. ಅಂಕೋಲದಿಂದ ರೈಟ್ ಕೊಟ್ರೆ ಬಾಳೆಗುಳಿ ಕತ್ರಿ ಹೋಗಂಗೆ ಸೀದಾ ಹೋಗೋದು. ಫಸ್ಟು ಮುಂದೆ ಎಲ್ಲರೂ ಹೋಗಿ ಸ್ನಾನ ಮಾಡಬೇಕು. ನೋಡಿ, ರೋ ರೋ ರೈಲ್ ಹೋಗ್ತಾ ಇರೋದು. ಇದು ಅಂಕೋಲದ ಹತ್ರ ಮಾತ್ರ ಅಷ್ಟು ಕ್ಲೀನಾಗಿ ಕಾಣುತ್ತೆ. ಅಂಕೋಲ ಮತ್ತು ಭಟ್ಕಳದ ಹತ್ರ ಒಂದು ಕಡೆ ಕಾಣುತ್ತೆ. ಎರಡು ಕಡೆ ಮಾತ್ರ ರೋಡ್ ಸೈಡಲ್ಲಿ ಹೋಗೋದೇ ಕಾಣೋದು. ಮತ್ತು ಬಾಳೆಗುಳಿ ಕತ್ತರಿಂದ ರೈಟ್ ಹೊಡೆದ್ಮೇಲೆ ಅಲ್ಲಿ ಬ್ರಿಡ್ಜ್ ಮೇಲೆ ಹೋಗುತ್ತಲ್ಲ, ಅದೊಂದು ಕಡೆ ಕ್ಲೀನಾಗಿ ಕಾಣುತ್ತೆ ಅಷ್ಟೇ. ಬನ್ನಿ, ಇನ್ನೇನು ಅಂಕೋಲ ಬೈಪಾಸಲ್ಲಿ ಇದ್ದೀವಿ, ಹೋಗೋಣ. ಮೇಯ್ನ್ ಏನಪ್ಪ ಅಂದರೆ ಈಗ ಟಯರೆಲ್ಲ ಬಿಚ್ಚಿ ಸ್ಟೆಪ್ನಿ ಎಲ್ಲ ಡಿಸ್ಕೆಲ್ಲ ಚೇಂಜ್ ಮಾಡಿ ಹೊರಟಿದ್ದೀನಿ. ಫಸ್ಟು ಮುಂದೆ ಎಲ್ಲಿ ನೀರು ಸಿಗುತ್ತೋ ಅಲ್ಲಿ ಸ್ನಾನ ಮಾಡಬೇಕು ಮೇಯ್ನು. ಸ್ನಾನ ಮಾಡಿದ ಇನ್ನೂವರೆಗೂ ಒಂದು ಟೀ ಕುಡ್ದಿಲ್ಲ, ಒಂದು ನಾಷ್ಟ ಮಾಡಿಲ್ಲ, ಯಾವ ಹೋಟ್ಲಿಗೂ ಹೋಗಿಲ್ಲ, ಹಾಗೆ ಹೋಗ್ತಾಯಿದ್ದೀನಿ. ಫಸ್ಟು ಸ್ನಾನ ಮಾಡಿಬಿಟ್ಟು ಆಮೇಲೆ ಏನಿದ್ರು ಊಟ ನಾಷ್ಟ ತಿಂಡಿ ಎಲ್ಲ ಮಾಡೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಅಷ್ಟು ಸಮಸ್ಯೆ ಆಗ್ಬಿಡೈತೆ ಬಿಸಿಲಿಗಂತೂ.
ರಾತ್ರಂತೂ ಭಾಳ ಬೇಜಾರಾಗ್ಬಿಡ್ತು ಟೈರ್ ಚೇಂಜ್ ಮಾಡೋಷ್ಟೊತ್ತಿಗಾಗಲಿ. ಟೈರ್ ಚೇಂಜ್ ಮಾಡಿ ಡಿಸ್ಕೆಲ್ಲ ಚೇಂಜ್ ಮಾಡ್ಕೊಂಡು ಫಿಟ್ ಮಾಡ್ಕೊಂಡು ಸ್ಟೆಪ್ನಿ ಏರಿಸ್ಕೊಂಡು ಮೂವ್ ಮಾಡೋಷ್ಟೊತ್ತಿಗಂತೂ ಭಾಳ ಅಂದರೆ ಭಾಳ ಬೇಜಾರಾಗ್ಬಿಡ್ತು. ನೋಡಿ, ಮೊನ್ನೆ 3 ದಿನ ಆಲ್ಟಾಗಿದ್ದೆ ಗಾಡಿ. ಆದ್ರೂ ಏನು ಮಾಡ್ತೀರಾ, ಇದರಲ್ಲಿ ಕುಮಟಾ ಟೋಲಲ್ಲಿ ಬಂದು ಮಲಿಕೊಂಬಿಟ್ಟೆ. ಆರಾಮಾಗಿ ಎದ್ದು ಹೋಗೋಣ ಬೆಳಗ್ಗೆ ಡಿಸ್ಕ್ ಚೇಂಜ್ ಮಾಡ್ಕೊಂಡು ಅಂತೇಳಿ. ನೋಡಿ, ಇದು ಅಂಕೋಲ ಬ್ರಿಡ್ಜು, ಬಾಳೆಗುಳೆ ಕತ್ರಿ ಅಂತಾರೆ ಇದಕ್ಕೆ. ಸೀದಾ ಹೋದರೆ ಕಾರವಾರ, ಗೋವಾ ಮಾಮೂಲಿ. ಇಲ್ಲಿ ನಾವು ರೈಟ್ಗೆ ಹೋಗೋದು. ಬನ್ನಿ, ಆಮೇಲೆ ಇನ್ನೇನಪ್ಪ ಅನ್ಕೊಂಡು ಆರಾಮಾಗಿ ಬಂದು ಮಲಿಕೊಂಡು ಬೆಳಗ್ಗೆನೇ ಎದ್ದು ಬಂದು ಇಲ್ಲಿ ಇದ್ರ ಹತ್ರ ಗೋಕರ್ಣ ಕ್ರಾಸ್ ಹತ್ರ ಪಂಚರ್ ಅಂಗಡಿಗಳಿವೆ, ಅಲ್ಲಿ ನಿಲ್ಲಿಸಿ ಡಿಸ್ಕು, ಆ ಡಿಸ್ಕ್ ಸ್ಟೆಪ್ನಿ ಡಿಸ್ಕ್ ತೆಗೆದು ರನ್ನಿಂಗ್ ಟೈರ್ಗೆ ಹಾಕ್ಕೊಂಡು, ರನ್ನಿಂಗ್ ಟೈರ್ ಡಿಸ್ಕ್ ತೆಗೆದು ಸ್ಟೆಪ್ನಿಗೆ ಹಾಕ್ಕೊಂಡು ಕ್ರ್ಯಾಕ್ ಬಿಟ್ಟರೆ ಚೇಂಜ್ ಮಾಡ್ಕೊಂಡು ಹೊರಟಿದ್ದೀನಿ. ಈಗ ಆರಾಮಾಗಿ ಹೋಗೋಣ. ಮೇಯ್ನ್ ಏನಪ್ಪ ಅಂದರೆ ಸ್ನಾನ ಮಾಡಬೇಕು ಅಷ್ಟೇ ನಮ್ಮದು. ಈ ಬಿಸಿಲಂತೂ ಸವಾಸ ಸಾಕಾಗ್ಬಿಡೈತೆ. ಸದ್ಯಕ್ಕೆ ಮಳೆ ಸ್ಟಾರ್ಟ್ ಆಗೋವರೆಗೂ ನಂದು ಏನೊಂದು ವಾರದಲ್ಲಿ ಮಳೆ ಸ್ಟಾರ್ಟ್ ಆಗ್ಬೋದು, ಒಂದು ವಾರದೊಳಗೆ ಮಳೆ ಸ್ಟಾರ್ಟ್ ಆಗ್ಬೋದು. ಸ್ಟಾರ್ಟ್ ಆಗೋವರೆಗೂ ಮಂಗಳೂರು ಕಡೆ ಬರೋದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಇನ್ನೇನು ಅಲ್ಲಿ ಇಲ್ಲಿ ಹೋಗಿ ಬರೋಷ್ಟೊತ್ತಿಗೆ ಇನ್ನೊಂದು ಟ್ರಿಪ್ ಗೋವಾ ಹೋಗಿ ಬಂದರೆ ಒಂದು ವಾರ ಆಗಿರ್ತೈತೆ. ನೋಡಿ, ಇವ್ರು ಬ್ಯಾರಿಗೇಟ್ಗಳು ಹಾಕ್ಕೊಂಡು ಗಾಡಿಗಳು ಹೋಗೋಕ್ಕೂ ಬಿಡಲ್ಲ, ಬರೋರ್ಗೂ ಬಿಡಲ್ಲ, ಅಷ್ಟು ಜಾಮ್ ಮಾಡ್ಕೊಂಡು ಕೂತ್ಕೋತಾರೆ. ನೋಡಿ, ಇಲ್ಲಿ ಮುಂದೆ ಎದುರುಗಡೆ ಕಾಣ್ತಿರ್ಬೋದು ರೈಲ್ವೆ ಬ್ರಿಡ್ಜು. ನೋಡಿ, ಆ ಬ್ರಿಡ್ಜ್ ಮೇಲೂ ಮತ್ತೆ ಕಾಣುತ್ತೆ. ರೋ ರೋ ಇಲ್ಲಿ ಹೋದರೆ ಆ ಬ್ರಿಡ್ಜ್ ಮೇಲೂ ಕಾಣುತ್ತೆ. ಆಲ್ರೆಡಿ ನಾನು ಅಲ್ಲಿಂದ ಬರೋಷ್ಟೊತ್ತಿಗೆ ಅಲ್ಲಿ ಹೋಗ್ಬಿಡೈತೆ ರೈಲು, ಇವಾಗ ಎಲ್ಲಿಂದ ಕಾಣುತ್ತೆ. ಬನ್ನಿ, ಆರಾಮಾಗಿ ಹೋಗೋಣ. ಫಸ್ಟು ಮುಂದೆ ಇನ್ನೊಂದು ಮಾಸ್ತಿ ಕಟ್ಟೆಲ್ಲ ಬಿಟ್ಟು ಮುಂದೆ ಒಂದು ಕಡೆ ನೀರು ಸಿಗುತ್ತೆ, ಹೊಳೆಯಲ್ಲಿ ನೀರು. ಅಲ್ಲಿ ಆರಾಮಾಗಿ ಸ್ನಾನ ಗೀನ ಮಾಡ್ಕೊಂಡು ಹೊರಡೋಣ. ಮುಂದೆ ಅಲ್ಲಿ ಹೋಗಿ ನೋಡೋಣ. ಆಯ್ ಸ್ನೇಹಿತರೆ, ಇಲ್ಲಿ ನೋಡಿ ಮೀನು ಯಾವ ಥರ ಇದೆ. ಸ್ನಾನ ಮಾಡೋಕೆ ಬಂದಿದ್ದೀನಿ ಇಲ್ಲಿ ಮಾಸ್ತಿ ಕಟ್ಟೆ ಎಲ್ಲ ಬಿಟ್ಟು ಅರೆಬೇಲ್ ಹತ್ತತ್ರ. ನೋಡಿ, ಇಲ್ಲೊಂಥರ ಕಲರ್, ಹಸಿರು ಕಲರ್ ಮೀನು. ನೀರು ನೋಡಿ ಎಷ್ಟು ಪ್ಯೂರಾಗಿ ಎಷ್ಟು ಕ್ಲೀನಾಗೈತೆ ಹರಿತಾ ಇರೋದು ನೋಡಿದ್ರ. ಒಳ್ಳೆ ಜಾಗ, ಡ್ರೈವರ್ಗಳೆಲ್ಲ ಸ್ನಾನ ಮಾಡ್ತಾವ್ರೆ. ಮೀನು ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಆಗೈತೆ ಇಲ್ಲಿ. ನೋಡಿ, ಇಲ್ಲೊಬ್ಬ ಡ್ರೈವರ್ ಸ್ನಾನ ಮಾಡ್ತಾವ್ರೆ. ನೀರು ನೋಡಿದ್ರ ಮಳೆ ಸ್ಟಾರ್ಟ್ ಆಗ್ಬಿಟ್ರೆ ಇಲ್ಲೆಲ್ಲ ಕಾಲಿಕ್ಕಾಗಲ್ಲ, ಫುಲ್ಲು ನೀರಾಗ್ಬಿಟ್ಟಿರ್ತೈತೆ. ನೋಡಿ ನೀರು ಎಷ್ಟು ಕ್ಲೀನಾಗಿದೆ ಅಂತ ನೋಡಿ. ಬನ್ನಿ ಸ್ನಾನ. ಈ ಮೀನು ಮಾತ್ರ ನನಗೆ ಭಾಳ ಡಿಫ್ರೆಂಟಾಗಿ ಕಾಣ್ತೈತೆ. ಹಸಿರು ಕಲರ್ ಐತೆ, ಫುಲ್ ಹಸಿರು ಕಲರು. ಸೈಡಿಗೆ ಬರಲ್ಲ ಅಂತದೆ. ಇಲ್ಲಿ ಕ್ಲೀನಾಗಿ ಬಂದರೆ ಎಲ್ಲ ಕಾಣೋದು. ಅಲ್ಲಿ ನೀರು ಹರಿತೈತಲ್ಲ, ಅಲ್ಲೇ ಇರ್ತಾರೆ, ಕ್ಲೀನಾಗಿ ಕಾಣ್ತಾ ಇಲ್ಲ ಅದು. ಹಸಿರು ಕಲರ್ ಮೀನದು.
ಎಲ್ಲ ಕಲ್ಲಿದೆ ಗಾಡಿ ಆಗೋ ಅಲ್ಲಿ ಆ ಮರದಿಂದ ಆ ಕಡೆ ಐತೆ ರೋಡ್ ಸೈಡು. ನೋಡಿ ಇವಾಗ ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತೈತೆ ಮೀನು. ನೋಡಿದ್ರ ಹಸಿರು ಕಲರು ಹೆಂಗೈತೆ ನೋಡಿ ಡಿಸೈನ್ನಾಗಿ. ಬನ್ನಿ ಸ್ನಾನ ಗೀನ ಮಾಡ್ಕೊಂಡು ಫಸ್ಟು ಹೋಗೋಣ, ಹೊಟ್ಟೆ ಬೇರೆ ಹಸ್ದು ಬಿಡೈತೆ. ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ಮನಸ್ಸಿಗೆ ಇವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ಹೋಗಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು 3 ಅವರು ಸ್ನಾನ ಮಾಡ್ಕೊ ಬಂದಿದ್ದು. ಬಟ್ಟೆ ಗಿಟ್ಟೆಲ್ಲ ಹೊಕ್ಕೊಂಡು ಸ್ನಾನ ಮಾಡ್ಕೊಂಡು ಬೆಳಗ್ಗೆಯಿಂದ ಒಂದು ಟೀ ಒಂದು ನಾಷ್ಟನೂ ತಿಂದಿಲ್ಲ, ಟೀನೂ ಕುಡ್ದಿಲ್ಲ. ಈಗ ಟೈಮ್ ಬಂದ್ಬಿಟ್ಟು 3:15. ಈಗ ಹೋಗಿ ಏನೋ ಒಂದು ಸ್ವಲ್ಪ ತಿನ್ನೋಣ ಅಂತ ಹೋಗ್ತಾಯಿದ್ದೀನಿ. ಬರ್ರಿ ಹೋಗಿ ಇವಾಗ ಏನಾರ ತಿನ್ನೋಣ. ಇದ್ದಿದ್ದ ಗಲೀಜಿಗೆ ಸ್ನಾನ ಮಾಡ್ದೇ ಏನೂ ತಿನ್ನಬಾರ್ದು ಅಂದ್ಕೊಂಡು ಯಾವ ಹೋಟ್ಲಿಗೂ ಹೋಗಿಲ್ಲ, ಟೀನೂ ಕುಡ್ದಿಲ್ಲ. ಇಲ್ಲಿ ಹೋಟ್ಲಲ್ಲಿ ಏನೈತೆ ಗೊತ್ತಿಲ್ಲ, ಹೋಗಿ ಏನಾರು ಇದ್ದರೆ ತಿಂದ್ಬಿಟ್ಟು ಬರೋಣ. ಒಳ್ಳೆ ಊಟ ಸಿಕ್ಕಿದೆ. ಬೀಟ್ರೋಟ್ ಪಲ್ಯ, ಬೇಳೆ ಸಾರು, ಆಮ್ಲೆಟು, ಅನ್ನ. ನೋಡಿ ಬೀಟ್ರೋಟ್ ಪಲ್ಯ, ಬೇಳೆ ಸಾರು, ಆಮ್ಲೆಟು, ಅನ್ನ, ಒಳ್ಳೆ ಊಟ ಸಿಕ್ಕಿದೆ. ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ. ಯಾರ್ಯಾರು ಊಟ ಮಾಡಿಲ್ಲ ಬನ್ನಿ ಊಟ ಮಾಡೋಣಂತೆ. ಊಟ ಎಲ್ಲ ಮಾಡ್ಕೊಂಡು ಬಿಟ್ಟಿದ್ದೀನಿ. ಈಗ ಟೈಮ್ ಬಂದ್ಬಿಟ್ಟು 4 ಗಂಟೆ. ಬನ್ನಿ ಆರಾಮಾಗಿ ಹೋಗೋಣ. ಬೆಳಕರೆ ಎಷ್ಟೊತ್ತಿಗೆ ಘಾಟ್ ಹಚ್ಕೊಂಡು ಆರಾಮಾಗಿ ಹೋಗೋಣ. ನೋಡಿ ಹೆಂಗಿದೆ ಬಿಸಿಲು ಬಿಸಿಲು. ಅಲ್ಲಿಂದ ನಾವು ಸ್ನಾನ ಮಾಡ್ಕೊ ಬಂದಿದ್ದು ವೇಸ್ಟ್ ಅನಿಸ್ತೈತೆ. ಒಂದು ಅರ್ಧ ಗಂಟೆ ಮತ್ತೆ ಬೆವರ್ತಾ ಇದ್ದೀವಿ. ಅರ್ಧ ಗಂಟೆ ಆಗಿಲ್ಲ ಮತ್ತೆ ಬೆವರು, ಸಿಕ್ಕಾಪಟ್ಟೆ ಬೆವರ್ತಾ ಇದೀವಿ. ಇದೇ ಸಮಸ್ಯೆ ಮಾಡ್ತೈತೆ. ಬನ್ನಿ ಆರಾಮಾಗಿ ಘಾಟ್ ಹತ್ಸ್ಕೊಂಡು ಮುಂದೆ ಎಲ್ಲಾರು ಹೋಗಿ ಫಸ್ಟ್ ಘಾಟ್ ಹತ್ತಿಸ್ಕೊಂಡು ಅಲ್ಲೆಲ್ಲರೂ ಟೀ ಕುಡ್ಕೊಂಡು ಹೋಗೋಣ. ಊಟ ಆಯಿತು, ಇಲ್ಲಿ ಟೀ ಸಿಗಲಿಲ್ಲ ನಮಗೆ. ನೋಡೋಣ ಅಲ್ಲಿ ಅರಬೇಲಲ್ಲಿ ಟೀ ಸಿಗ್ಬೋದು, ಅಲ್ಲಿ ಟೀ ಕುಡ್ಕೊಂಡು ಘಾಟ್ ಹತ್ಸೋಣ ಆರಾಮಾಗಿ. ಡೇ ಟೈಮಲ್ಲಿ ಹತ್ಸಿದ್ರೆ ಸ್ವಲ್ಪ ಟ್ರಾಫಿಕ್ ಕಡಿಮೆ ಇರ್ತೈತೆ, ನಿಧಾನಕ್ಕೆ ಹತ್ಸ್ಕೊಂಡು ಹೋಗ್ತಾ ಇರ್ಬೋದು. ಈ ಟೈಮಲ್ಲಿ ಸ್ವಲ್ಪ ಆಪೋಸಿಟ್ ಬಿಸಿಲಿರಲ್ಲ ನೋಡಿ, ಒಳಗಡೆ ಎಲ್ಲ ನೋಡಿದೆ ನೆರಳು, ಬಿಸಿಲು ಬ್ಯಾಕ್ ಸೈಡ್ ಇರೋದ್ರಿಂದ ಒಂದು ಸ್ವಲ್ಪ ಆರಾಮಾಗಿ ಘಾಟ್ ಹತ್ಸ್ಕೊಂಡು ಹೋಗ್ಬೋದು. ನೋಡಲ್ಲಿ ಆರಾಮಾಗಿ ಮಲಿಕೊಂಬಿಟ್ಟಾರೆ ನೆರಳಿಗಾಗಿ. ನಾವು ಮಲಿಕೋಬೋದು, ಬೇಡ ಹೋಗೋಣ. ಸ್ವಲ್ಪ ಬೇಗನೆ ಹೋದರೆ ಬೇಗನೆ ಹೋಗಿ ಮಲಿಕೋಬೋದಲ್ಲ, ಅದಕ್ಕೆ ಬನ್ನಿ ಹೋಗಿ ಮುಂದೆ ಎಲ್ಲಾರ ನೋಡೋಣ. ನೋಡಿ ಸ್ನೇಹಿತರೆ, ಟೈಮ್ ಬಂದ್ಬಿಟ್ಟು 1 ಗಂಟೆ ರಾತ್ರಿ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಕೊಪ್ಪಳ ಬೈಪಾಸಿಂದ ರೈಟಿಗೆ ಒಳಗಡೆ ಹೋಗ್ತಾ ಇದ್ದೀನಿ. ಇದು ಬಂದು ಕುಣಿಕೆರೆ ರೋಡು. ಕುಣಿಕೆರೆಯಿಂದ ಸೀದಾ ಬಗ್ನಾಳ ಹೋಗ್ಬಿಡ್ತೈತೆ. ಈ ರೋಡಲ್ಲಿ ಬಂದ್ಬಿಟ್ಟು ನೈಟಲ್ಲೇ ಬರಬೇಕು. ಹಗಲಲ್ಲಿ ಬಂದರೆ ಊರಿನವ್ರು ಬಿಡಲ್ಲ, ಗಲಾಟೆ ಮಾಡ್ತಾರೆ. ಇಲ್ಲ ಅಂದರೆ ಕೊಪ್ಪಳದಿಂದ ಗಿಣಿಗೆರೆ ಹೋಗಿ, ಗಿಣಿಗೆರೆಯಿಂದ ಬಗ್ನಾಳು, ಬಗ್ನಾಳಿಂದ ಈ ಕಡೆ ಬರಬೇಕು. ಈ ಕೊಪ್ಪಳದಿಂದ ಬೈಪಾಸಿಂದ ಬರೀ 7 ಕಿಲೋಮೀಟ್ರ್ ಇದು ಪಾಯಿಂಟ್, ಅನ್ಲೋಡಿಂಗ್ ಪಾಯಿಂಟ್ ಸಿಗೋದು. ಅದೇ ನಾವು ಗಿಣಿಗೆರೆ ಹೋಗಿ ಬರ್ತೀನಿ ಅಂದರೆ 20 ಕಿಲೋಮೀಟ್ರ್ ಲಾಂಗ್ ಆಗುತ್ತೆ. ಟೋಟಲು 40 ಕಿಲೋಮೀಟ್ರ್ ಏನಾಗುತ್ತೆ.
36, 35, 36 ಕಿಲೋಮೀಟ್ರ್ ಆಗುತ್ತೆ ಗಿಣಿಗೆರೆ ಹೋಗಿ ಗಿಣಿಗೆರೆಯಿಂದೆಲ್ಲ ಬರೋದು. ಇಲ್ಲಿ 7 ಕಿಲೋಮೀಟ್ರ್ ಫುಲ್ ಶಾರ್ಟಲ್ಲಿ ಆಗ್ಬಿಡ್ತೈತೆ. ಆದರೆ ಏನಪ್ಪ ಅಂದರೆ ಈ ಊರಲ್ಲಿ ಜನಗಳ ಕಾಟ, ಅಂದರೆ ಊರಿನವ್ರ ಕಾಟ, ಊರಿನವರು ಸರಿ ಇಲ್ಲ. ಡೇ ಟೈಮಲ್ಲಿ ಬಂದರೆ ಬೈಯೋದು ಹೊಡೆಯೋದೆಲ್ಲ ಮಾಡ್ತಾರೆ. ಏನಕ್ಕಪ್ಪ ಅಂದರೆ ಅವರನ್ನು ದೂರ ಮಾಡೋದು ನಾವು. ಯಾಕಂದರೆ ಈ ಕಡೆ ಕಬ್ಬು ಸಿಕ್ಕಾಪಟ್ಟೆ ಬೆಳೀತಾರೆ. ಕಬ್ಬು ಸಿಕ್ಕಾಪಟ್ಟೆ ಬೆಳೆಯೋದ್ರಿಂದ ಕಬ್ಬು ಗಾಡಿಗಳೆಲ್ಲ ಸಿಕ್ಕಾಪಟ್ಟೆ ಹೈಟ್ ಲೋಡ್ ಮಾಡ್ಕೊಂಬರ್ತವೆ. ನಮ್ಮ ಗಾಡಿಗಳೆಲ್ಲ ಹೋಗಿ ರೋಡ್ ಹಾಳು ಮಾಡಿಬಿಡ್ತಾರೆ ಅನ್ನೋ ಉದ್ದೇಶಕ್ಕೆ ಬಿಡಲ್ಲ, ಸ್ವಲ್ಪ ಗಲಾಟೆ ಮಾಡ್ತಾರೆ ಜನಗಳು. ಹಂಗಾಗಿ ನೈಟ್ ಬರೋದು ನೋಡಿ. ಅದಕ್ಕೆ ನಾನು ಸ್ವಲ್ಪ ಲೇಟ್ ಮಾಡ್ಕೊಂಡು ಆರಾಮಾಗಿ ಈಗ 1 ಗಂಟೆಗೆ ಒಳಗಡೆ ಬಿಟ್ಟಿದ್ದೀನಲ್ಲ, ಈಗ ಹೋಗ್ಬಿಟ್ಟು ಆರಾಮಾಗಿ 7 ಕಿಲೋಮೀಟ್ರ್ ಓಡೋಗ್ಬಿಟ್ಟು ಪಾಯಿಂಟಲ್ಲಿ ಹೋಗಿ ನಿಲ್ಸ್ಕೊಂಬಿಡ್ಬೋದು, ಯಾರೂ ಇರಲ್ಲ ಊರಲ್ಲಿ ಅನ್ನೋ ಉದ್ದೇಶಕ್ಕೆ ಇವಾಗ ಹೋಗ್ತಾ ಇರೋದು. ಸುಮಾರು ರೋಡ್ಗಳವೆ ಶಾರ್ಟ್ಕಟ್ಟು ಕೊಪ್ಪಳ ಬೈಪಾಸಿಂದ, ಅದ್ರಾಗ ಇದು ಒಂದು. ಒಟ್ಟಿನಲ್ಲಿ ನೈಟಲ್ಲಿ ಬರಬೇಕಷ್ಟೇ, ಇಲ್ಲಾಂದರೆ ಗಿಣಿಗೆರೆ ಹೋಗಿ ಗಿಣಿಗೆರೆಯಿಂದ ಸುತ್ಕೊಂಡೇ ಬರಬೇಕು ಲಾಂಗಲ್ಲಿ. ಬನ್ನಿ ನೋಡ್ಕೊಂಡು ಹೋಗೋಣ. ಆಮೇಲೆ ಲಾಸ್ಟ್ ಟೈಮು ನಮ್ಮ ಲಾಸ್ಟ್ ವೀಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರು ಒಂದು ಪ್ರಶ್ನೆ ಹಾಕಿದರು, ಅಣ್ಣ ನಿಮ್ಮ ಗಾಡಿದು ಮಿನಿಮಮ್ ಸ್ಪೀಡ್ ಎಷ್ಟು ಅಂತ. ಆಮೇಲೆ ಬಸ್ಸು ಓವರ್ಟೇಕ್ ಮಾಡೋದು ವೀಡಿಯೋ ಹಾಕಿ ಅಂತ ಹೇಳಿ ಪ್ರಶ್ನೆ ಹಾಕಿದ್ದಾರೆ. ಬ್ರದರ್, ನಮ್ಮ ಗಾಡಿದಂತಲ್ಲ, ಎಲ್ಲ ಗಾಡಿ BS4ದು ಮಿನಿಮಮ್ ಸ್ಪೀಡ್ ಬಂದು BS4 ಆಗಲಿ BS6 ಆಗಲಿ 80 ಕಿಲೋಮೀಟ್ರ್ ಸ್ಪೀಡೇ ಆಗೋದು. ಯಾಕಂದರೆ ಸ್ಪೀಡ್ ಗವರ್ನರ್ ಲಾಕ್ ಇರ್ತೈತೆ ಗಾಡಿ, ಕಂಪ್ನಿಯಿಂದನೇ ಲಾಕ್ ಇರ್ತವೆ. 80 ಕಿಲೋಮೀಟ್ರ್ ಮೇಲೆ ಹೋಗಲ್ಲ ಗಾಡಿಗಳು, ಎಲ್ಲ ಗಾಡಿಗಳು ಅಷ್ಟೇ 80 ಕಿಲೋಮೀಟ್ರ್ ಮೇಲೆ ಹೋಗಲ್ಲ. ನಮ್ಮದು ಅಷ್ಟೇ. ಹೈವೇಲಿ ಒಳ್ಳೆ ಹುಚ್ಚುನಾಯಿ ನುಗ್ದಂಗೆ ನುಗ್ಗುತ್ತೆ, ಏನು ಪರವಾಗಿಲ್ಲ. KSRTC bus overtake ಮಾಡೋದು ಹಾಕಿ ಅಂತ ಹೇಳಿದ್ದೀರ, ನೋಡೋಣ ಹೈವೇಲಿ ಯಾವ ಥರ ಓವರ್ಟೇಕ್ ಮಾಡಿದಾಗ ಹಾಕ್ತೀನಿ, ಸದ್ಯಕ್ಕಂತೂ ಇಲ್ಲ. ಹಳೇದು ಇದೇ ವಿಡಿಯೋದಲ್ಲಿ ನಾನು ಶಾರ್ಟ್ಸಲ್ಲಿ 2 ಶಾರ್ಟ್ ವೀಡಿಯೋ ಹಾಕಿದ್ದೀನಿ ನೋಡಿ. ವಾಲ್ವೋ ಬಸ್ ಓವರ್ಟೇಕ್ ಮಾಡಿದ್ದು ಒಂದೈತೆ, KSRTC bus overtake ಮಾಡಿದ್ದು ಒಂದು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಬೇಕಾದ್ರೆ ನೋಡಿ. ಇದು ಆ ಲಿಂಕ್ ಬೇಕಾದ್ರೆ ಇಲ್ಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಸಿಗ್ತಾ ಬ್ರದರ್, ಅರ್ಥ ಆಯ್ತಾ? ಮತ್ತೆ ಯಾವಾಗಾರ ಹೈವೇಲಿ ಹೋದಾಗ ಟೈಮಿಂಗ್ಸ್ ಲೋಡಿದ್ದಾಗ ಮಾತ್ರ ಸುಮ್ಮನೆ ಆ ಥರ ಎಲ್ಲ ಹೊಡೆದು ನೋಡೋಣ. ನಮ್ಮ ವೀಡಿಯೋ ಎಲ್ಲ ನಮ್ಮ ಓನರೆಲ್ಲ ನೋಡ್ತಿರ್ತಾರೆ, ಸುಮ್ಮನೆ ಓವರ್ಟೇಕ್ ಮಾಡಿ ಅದೆಲ್ಲ ಮಾಡಿದ್ರೆ ಏನು ಮಾಡ್ತಾರೆ ಓನರ್ಗಳು, ಬೇಜಾರು ಮಾಡ್ಕೊತಾರೆ. ಹಂಗಾಗಿ ಎಲ್ಲ ಟೈಮ್ ಮಾಡೋಕ್ಕಾಗಲ್ಲ, ಕೆಲವು ಟೈಮ್ ಟೈಮಿಂಗ್ಸ್ ಲೋಡ್ ಇರ್ತವೆ, ಆವಾಗ ಓವರ್ಟೇಕ್ ಮಾಡೇ ಮಾಡ್ತೀವಿ ನಾವು. ಭತ್ತ ಎಲ್ಲ ತುಂಬಿದಾಗ, ಭತ್ತ ಸಕ್ಕರೆ ಎಲ್ಲ ತುಂಬಿದಾಗ ಏನು ಮಾಡ್ತೀವಿ, ಸ್ವಲ್ಪ ಸೀರಿಯಲ್ ಹಾಕ್ಬೇಕಂತೇಳಿ ಒಂದು ಸ್ವಲ್ಪ ದಬಾಯಿಸಿ ಹೊಡಿತೀವಿ. ಆ ಟೈಮಲ್ಲಿ ಸಿಕ್ಕರೆ ವೀಡಿಯೋ ಮಾಡಿ ಹಾಕ್ತೀನಿ. ಅರ್ಥ ಆಯ್ತಾ ಬ್ರದರ್? ಬನ್ನಿ ಹಿಂಗೆ ನೋಡ್ತಾ ಹೋಗೋಣ. ರೋಡ್ ನೋಡಿ ಹೆಂಗಿದೆ, ಸಿಂಗಲ್ ರೋಡ್ ಒಟ್ಟಿನಲ್ಲಿ ರೋಡ್ ಮಾತ್ರ ಚೆನ್ನಾಗಿದೆ. ಆಪೋಸಿಟ್ ಯಾವುದು ಗಾಡಿಗಳು ಬರಲ್ಲ. ಈ 1 ಗಂಟೆ ನೈಟಲ್ಲಿ ಬಂದರೆ ಆರಾಮಾಗಿ ಹೋಗಿ ಅವು ನಮ್ಮ ಫ್ಯಾಕ್ಟ್ರಿ ತಗೋಗಿ ಸೆಟ್ಲ್ ಆಗ್ಬಿಡ್ಬೋದು.
ನೋಡಿ ಸ್ನೇಹಿತರೆ, ಕುಣಿಕೆರೆ ಇದೆ ಊರು. ನೋಡಿದ್ರ, ಈ ಊರಲ್ಲೇ ಡೇಂಜರ್. ಒಂದೇ ಊರು ಸಿಗೋದು, ಏನು ಸಮ ಇದು ಒಂದು ಊರು ಬಿಟ್ಟರೆ ಬೇರೆ ಯಾವ ಊರು ಸಿಗೋಲ್ಲ. ಈ ಊರು ಬಿಟ್ಟರೆ ನಿಮಗೆ 1 ಕಿಲೋಮೀಟ್ರಲ್ಲೇ ಫ್ಯಾಕ್ಟ್ರಿ ಸಿಗುತ್ತೆ ನಮಗೆ. ಈ ಒಂದು ಊರು ಕಾರಣದಿಂದ ನಾವು ಸುತ್ತಾಕೊಂಡು 20-25 ಕಿಲೋಮೀಟ್ರ್ ಹತ್ತತ್ರ, 25 ಕಿಲೋಮೀಟ್ರ್ ಹತ್ತತ್ರ ಆಗುತ್ತೆ ಸುತ್ತಾಕೊಂಬರೋಕೆ. ನೋಡಿ, ಒಬ್ಬರು ಇಲ್ಲ, ಆರಾಮಾಗಿ ಮಲಗಿರ್ತಾರೆ. ಒಟ್ಟಿನಲ್ಲಿ ಯಾವಾಗ ಬರಲಿ, 1 ಗಂಟೆ ರಾತ್ರಿ ಆಗಲಿ, 2 ಗಂಟೆ ರಾತ್ರಿ ಆಗಲಿ, ಯಾವಾಗಾರ ಬರಲಿ ನೈಟಲ್ಲಿ ಸ್ವಲ್ಪ ನಿಧಾನ ಇರಬೇಕು ಊರೊಳಗೆಲ್ಲ. ಜಾಸ್ತಿ ದಬಾಯಿಸೋದು, ಸೌಂಡ್ ಮಾಡ್ಕೊಂಡು ಹೋಗೋದು, ಹಾರನ್ ಹೊಡಿಯೋದು ಇವೆಲ್ಲ ಏನು ಮಾಡೋಕ್ಕೆ ಹೋಗ್ಬಾರ್ದು. ಆರಾಮಾಗಿ ಬರ್ಬೋದು. ನೋಡಿ ಹೆಂಗೆ ಮಲಿಕೊಂಡಿದ್ದಾರೆ ಎಲ್ಲರೂ. ನಿಧಾನಕ್ಕೆ ಹೋಗೋಣ. ಸ್ವಲ್ಪ ದೂರ ಅಷ್ಟೇ ಊರಿರೋದು, ಚಿಕ್ಕ ಊರು. ಆದ್ರೂ ಏನಪ್ಪ ಅಂದರೆ ರೋಡ್ ಹೋಗ್ಬಿಡ್ತೈತೆ ಅಂತೇಳಿ ಸ್ವಲ್ಪ ಸಂಜೆ ಟೈಮಲ್ಲಂತೂ ಜನಗಳು, ಓ ಯಾವುದೋ ಗಾಡಿ ಬರ್ತೈತೆ, ಜನ ಎಲ್ಲ ಓಡಾಡ್ತವ್ರೆ, ಯಾರು ಏನು ಮಾತಾಡಿಸ್ತಿಲ್ಲ. ಬನ್ನಿ ನಾವು ನಿಧಾನಕ್ಕೆ ಹೋಗೋಣ, ನಿಲ್ಸೋದು ಬೇಡ. ಯಾರಾದ್ರು ಕೈ ಹಾಕಿದ್ರೆ ಮಾತ್ರ ನಾವು ನಿಲ್ಸೋಣ. ಏನೋ ಫಂಕ್ಷನ್ ಇರಂಗೈತೆ, ಹಂಗಾಗಿ ಜನ ಓಡಾಡ್ತವ್ರೆ. ನೋಡಿ ಲೈಟೆಲ್ಲ ಹಾಕವ್ರೆ ರೈಟ್ ಸೈಡಾಗಿ. ನೋಡಿದ್ರ ದೇವಸ್ಥಾನ ಏನೋ ಫಂಕ್ಷನ್ ಇರಂಗೈತೆ. ಇರಲಿ ಆ ಕಡೆ. ನಮ್ಮದು ಇನ್ನೇನು ಇನ್ನೊಂದು 2-3 ಹಂಪ್ಸ್ ಪಾಸ್ ಆಗ್ಬಿಟ್ರೆ ಊರು ಪಾಸಾಯಿತು. ಅಲ್ಲಿಂದ ಆ ಕಡೆ ಆರಾಮಾಗಿ ಹೋಗ್ಬಿಡೋಣ ನಾವು. ಊರು ಪಾಸಾದರೆ ಮುಗೀತು. ಏನು ಮಾಡಲ್ಲ, ಸುಮ್ಮನೆ ಬೈತಾರೆ, ಬಾಯಿ ಬಂದಂಗೆ ಬೈತಾರೆ. ಹೊಡೆಯೋದೆಲ್ಲ ಏನು ಮಾಡಲ್ಲ, ಬಾಯಿ ಬಂದಂಗೆ ಬೈತಾರೆ. ನಿಮ್ಗೆ ಬುದ್ಧಿ ಇಲ್ವಾ, ಎಷ್ಟು ಹೇಳೋರು ಹಿಂಗೆ ಬರ್ತೀರಾ, ರೋಡೆಲ್ಲ ಹಾಳು ಮಾಡಿಬಿಡ್ತೀರಾ, ಹಂಗೆ ಹಿಂಗೆ ಅಂತ ಬಾಯಿ ಬಂದಂಗೆ ಬೈತಾರೆ. ಸ್ವಲ್ಪ ಕುಡ್ದಿದ್ರೆ ರೇಗಾಡ್ತಾರೆ. ಏನು ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ. ಬರೋದು ಬಂದ್ಬಿಟ್ಟಿದ್ದೀವಲ್ವ, ಸ್ವಲ್ಪ ಅನ್ಸರ್ಸ್ಕೊಂಡು ಹೋಗ್ಬೇಕು. ಕಿಲೋಮೀಟ್ರ್ ಉಳ್ಸೋಕ್ಕಂತ ಒಳಗಾಸಿ ಬಂದಿದ್ದೀವಿ, ಅನ್ಸರ್ಸ್ಕೊಂಡು ಹೋದರೆ ಆಯಿತು. ಬನ್ನಿ ಅಷ್ಟೇ. ನೋಡಿದ್ರೆ ಇಲ್ಲಿಗೆ ಊರು ಪಾಸಾಯಿತು. ಇಲ್ಲಿಂದ ಈ ಕಡೆ ಒಂದು ಸ್ವಲ್ಪ ರೋಡ್ ಬೇರೆ ಚೆನ್ನಾಗಿಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ರೋಡ್ ಬೇರೆ ಚೆನ್ನಾಗಿಲ್ಲ. ಗುಂಡಿ ಗುಂಡಿ ಗುದ್ರ ಬಿದ್ದೈತೆ, ರೋಡ್ ರೆಡಿ ಮಾಡಿಲ್ಲ ಈ ಕಡೆ. ಕೊಪ್ಪಳ ಬೈಪಾಸಿಂದ ಇಲ್ಲಿವರೆಗೂ ಪರವಾಗಿಲ್ಲ ರೋಡು. ಇಲ್ಲಿಂದ ಈ ಕಡೆ ಒಂದು ಸ್ವಲ್ಪ ದೂರ ಅಷ್ಟೇ, ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಗುಂಡಿ ಬಿದ್ದೈತೆ. ಅಲ್ಲಿಂದ ಆ ಕಡೆ ಅದೊಂದಿಷ್ಟು ಪಾಸ್ ಆಗ್ಬಿಟ್ರೆ ನೋಡಿ, ನೇನು ಊರು ಪಾಸ್ ಆದ್ಮೇಲೆ ಮುಗಿದೋಯ್ತು. ಇಲ್ಲಿಂದ ಈ ಕಡೆ ಆರಾಮಾಗಿ ಹೋಗೋಣ. ನೋಡಿ ಇಲ್ಲಿ ಕಾಣ್ತೈತೆ ನೋಡಿ ರೋಡು, ನೋಡಿ ಹೆಂಗೈತೆ ರೋಡು.
ಹಿಂಗಾಗ್ಬಿಡ್ತವೆ ಗಾಡಿಗಳು ಜಾಸ್ತಿ ಓಡಾಡ್ತಾ ಇದ್ದರೆ ರೋಡ್ ಈ ಥರ ಆಗ್ಬಿಡ್ತವೆ. ಈ ಥರ ಆದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಕಬ್ಬಿನ ಗಾಡಿಗಳು ಕಬ್ಬಿನ ಸೀಸನ್ ಬಂದಾಗ, ಯಾಕಂದರೆ ಸಿಕ್ಕಾಪಟ್ಟೆ ಕಬ್ಬು ಬೆಳೀತಾರೆ. ಇದು ಹೊಸಪೇಟೆ ಡ್ಯಾಮ್ ಬರುತ್ತೆ ಗೊತ್ತಾ, ಆ ಡ್ಯಾಮ್ ಹಿಂದ್ಗಡೆ ಇರುವ ಊರಿದು. ಇಲ್ಲಿ ನೀರು ಸಿಕ್ಕಾಪಟ್ಟೆ ಇರೋದ್ರಿಂದ ಕಬ್ಬು ಬೆಳೀತಾರೆ. ಕಬ್ಬು ಗಾಡಿಗಳು ಸಿಕ್ಕಾಪಟ್ಟೆ ಹೈಟ್ ಹಾಕ್ತಾರೆ ಟ್ರೈಲರ್ಗಳು. ಹೈಟ್ ಲೋಡ್ ಮಾಡಿದಾಗ ಏನಾಗುತ್ತೆ, ಈ ಥರ ಗುಂಡಿ ಗುದ್ರದಲ್ಲಿ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಲಗಿ ಮಲಗಿ ಏನಾಗ್ಬಿಡುತ್ತೆ, ಅಪ್ಸೈಡ್ ಆಗ್ಬಿಡ್ತವೆ ಗಾಡಿಗಳು. ನೋಡಿದ್ರೆ ರೋಡ್ ನೋಡಿ ಹೆಂಗೈತೆ, ಅಪ್ಸೈಡ್ ಆಗಿಬಿಡ್ತವೆ. ಹಂಗೆ ಅದೇ ಕಾರಣಕ್ಕೋಸ್ಕರ ಸ್ವಲ್ಪ ಊರು ಜನಗಳು ಗಲಾಟೆ ಮಾಡ್ತಾರೆ. ಅದು ಬಿಟ್ಟರೆ ಬೇರೆ ಏನು ಸಮಸ್ಯೆ ಇಲ್ಲ. ನೋಡಿ ಈ ರೋಡ್ ರೆಡಿನೇ ಮಾಡಿಲ್ಲ, ಹೆಂಗವೆ ಪೂರ್ತಿ ಗುಂಡಿ ಗುದ್ರಾನೇ ಇದು. ಇದಕ್ಕೋಸ್ಕರ ಊರಿನವರೆಲ್ಲ ಗಲಾಟೆ ಮಾಡೋದು. ನಾವು ಅವರನ್ನು ದೂರಕ್ಕೆ ಹೋಗ್ಬಾರ್ದು, ಏನು ಮಾಡೋಕ್ಕಾಗಲ್ಲ. ನಮಗಂತ ಸಪ್ರೇಟಾಗಿ ಒಂದು ಆ ಕಡೆ ದಾರಿ ಇರ್ಬೇಕಾದ್ರೆ ನಾವು ಅದರಲ್ಲೇ ಹೋಗಿ ಬರಬೇಕು. ನಾವು ಒಂದು ಸ್ವಲ್ಪ ಕಿಲೋಮೀಟ್ರ್ ಉಳಿಸ್ಕೊಳ್ಳೋಣ, ಸುಮ್ಮನೆ ಯಾಕೆ ಅಷ್ಟು ದೂರ ಹೋಗಿ ಬರೋದು. 25-27 ಕಿಲೋಮೀಟ್ರ್ ಅಂದರೆ 10 ಲೀಟ್ರ್ ಡೀಸೆಲ್ ಉಳಿತೈತೆ. 10 ಲೀಟ್ರ್ ಡೀಸೆಲ್ ಅಂದರೆ 850 ರೂಪಾಯಿ ದುಡ್ಡು ಉಳಿತೈತೆ ಈ ರೋಡಲ್ಲಿ ಬಂದರೆ. ಹಂಗಾಗಿ ಇದರಲ್ಲಿ ಬರೋದು ನೋಡ್ದಾ ಇಷ್ಟೇ. ಇದು ಮೇಯ್ನ್ ರೋಡ್. ಇದು ರೈಟ್ಗೆ ಹೋದರೆ ಮುಂಡ್ರಿಗಿ ಹೋಗುತ್ತೆ, ಲೆಫ್ಟ್ಗೆ ಹೋದ್ರೆ ಸೀದಾ ಗಿಣಿಗೆರೆ ಕ್ರಾಸ್ ಹೋಗ್ಬಿಡ್ತೈತೆ. ಇದು ಹಿರೇಬಗ್ನಾಳು, ಬಗ್ನಾಳು, ಬಗ್ನಾಳು ಆದಮೇಲೆ ಗಿಣಿಗೆರೆ ಕ್ರಾಸು. ನೋಡಿ ಲೆಫ್ಟಲ್ಲಿ ಕಾಣ್ತಿರೋದೇ ಫ್ಯಾಕ್ಟ್ರಿ. ಲೈಟ್ಗಳು ಇದಾಗ್ತಿದೆ ಗೊತ್ತಾ, ಅದೇ ಫ್ಯಾಕ್ಟ್ರಿ ಇದು ನಮ್ಮದು. ಇಷ್ಟು ಹತ್ರ. ಈಗ ನಾವು ಹಂಗೆ ಹೋದರೆ ಇಲ್ಲಿವರೆಗೂ ಬರಬೇಕು. ಅದಕ್ಕೋಸ್ಕರ ಏನು ಮಾಡೋದು, ಅದೇ ಉದ್ದೇಶಕ್ಕೋಸ್ಕರ ಇಲ್ಲ ಹಿಂಗೆ ಬಂದ್ಬಿಡೋದು ನಾವು. ಏನಕ್ಕಂದರೆ ನಮಗೂ ಶಾರ್ಟ್ ಆಗಬೇಕಲ್ಲಪ್ಪ, ಹತ್ರ ಆದಷ್ಟು ಭಾಳ ಇದಾಗುತ್ತೆ. ಈಗ ಲೈಟ್ ಕಾಣುತ್ತಲ್ಲ, ಇಲ್ಲೇ ಗೇಟ್ ಇರೋದು, ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಹೋಗಿ ಎಂಟ್ರಿ ಮಾಡಿಸೋಣ. ಯಾವ ಗಾಡಿ ಇಲ್ಲ ಅನಿಸುತ್ತೆ, ಒಳಗಡೆ ಬಿಡ್ತಾರೆ ಏನೋ ಗೊತ್ತಿಲ್ಲ. ನಾನು ಇದು ಸುಮಾರು ಒಂದು 3 ವರ್ಷದ ಹಿಂದೆ ಒಂದ್ಸಲಿ ಬಂದಿದ್ದೆ, ಇವಾಗ ಒಂದ್ಸಲಿ ಬರ್ತಾಯಿದ್ದೀನಿ ಅಷ್ಟೇ. ಇದು ಟೋಟಲ್ ಗಿಣಿಗೆರೆ ಕ್ರಾಸಲ್ಲಿರೋ ಫ್ಯಾಕ್ಟ್ರಿಗಳಿದಾವಲ್ಲ, ಎಲ್ಲ ಫ್ಯಾಕ್ಟ್ರಿಗಿಂತ ಇದು ಲಾಸ್ಟ್ ಫ್ಯಾಕ್ಟ್ರಿ. ಇದು ಇದೇ ಲಾಸ್ಟ್ ಫ್ಯಾಕ್ಟ್ರಿ. ಹಂಗಾಗಿ ಈ ಕಡೆ ಎಲ್ಲ ಯಾರೂ ಬರೋಲ್ಲ, ದೂರ ಬೇರೆ ಆಗುತ್ತಲ್ಲ, ಹಿಂಗಾಗಿ ಯಾರೂ ಬರೋಲ್ಲ. ಬನ್ನಿ ಹೋಗಿ ಎಂಟ್ರಿ ಮಾಡ್ಕೊಬಂದು ನೋಡೋಣ ಎಷ್ಟು ಗಾಡಿ ಇದ್ದಾವೆ ಏನಂತ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ ನಮ್ಮ ಗಾಡಿ ಖಾಲಿ ಮಾಡ್ತಾಯಿದ್ದಾರೆ. ನೋಡಿದ್ರೆ ಕೋಕ್ ಹಿಂಗೆ ಖಾಲಿ ಮಾಡೋದು ಕಲ್ಲಿದ್ಲು. ನಂದು ಬಂದು ರಾತ್ರಿ ಬರ್ಬೇಕಾದ್ರೆ 4ನೇ ಗಾಡಿ ಇತ್ತು. ಎಂಟ್ರಿ ಎಲ್ಲ ಮಾಡಿಸಿ ಗಾಡಿ ಒಳಗೆ ಬಿಟ್ಟು ಮಲಿಕೊಂಡಿದ್ದೆ. ಒಳಗೆ ಬಿಟ್ಟಿದ್ರು ಗಾಡಿನ. ಇವಾಗ ಗಾಡಿಗಳು ಬಿಟ್ಟು ಖಾಲಿ ಮಾಡ್ತಾವ್ರೆ 4ನೇ ಗಾಡಿ. ಇದೆಲ್ಲ ಸೌತ್ ಆಫ್ರಿಕಾಯಿಂದ ಬರೋ ಮೆಟೀರಿಯಲ್ ಇದು, ಅಡಗಲ್ ಬರುತ್ತೆ. ಸೌತ್ ಆಫ್ರಿಕಾ ಮತ್ತು ಇಂಡೋನೇಷ್ಯಾ ಎರಡು ಕಡೆಯಿಂದ ಬರೋದು. ಈಗ ನಮ್ಮ ಗಾಡಿಯಾಗ ಬಂದಿರೋದು ಬಂದು ಸೌತ್ ಆಫ್ರಿಕಾ ಮಾಲು. ಬನ್ನಿ ಫಸ್ಟು ಖಾಲಿ ಮಾಡ್ಕೊಂಡು ಹೋಗೋಣ. ಲೋಡ್ ಏನು ಎತ್ತ ಅಂತ, ಲೋಡ್ಗಳು ಕಡಿಮೆ ಐತೆ ಅಂತ ಹೇಳ್ತಾವ್ರೆ. ಖಾಲಿ ಮಾಡ್ಕೊಂಡು ಸರ್ವಿಸ್ ಸ್ಟೇಷನ್ಗೆ ಹೋಗಿ ಸರ್ವಿಸ್ ಮಾಡಿಸಿ ನೋಡೋಣ. ಆಯ್ತು ಸ್ನೇಹಿತರೆ, ನೋಡಿ ಖಾಲಿ ಮಾಡ್ಕೊಂಡು ಇಲ್ಲಿ ಗಿಣಿಗೆರೆ ಕ್ರಾಸ್ ಬಂದಿದ್ದೀನಿ. ಇಲ್ಲೊಂದು ಹೋಟ್ಲಲ್ಲಿ ಟೀ ಕುಡಿಯೋಕೆ ಬಂದಿದ್ದೆ. ಈ ಹೋಟ್ಲು ನೋಡಿ ನೋಡಿ, ಕೊಪ್ಪಳ ಜಿಲ್ಲೆ ವಿಶೇಷತೆಗಳು, ಕೊಪ್ಪಳ ಜಿಲ್ಲೆಯ ವಿಶೇಷತೆಗಳು ನೋಡಿ. ಎಲ್ಲಾರ್ದು ಫೋಟೋ ಐತೆ ನೋಡಿದ್ರೆ. ಒಂದು ಟೀ ಅಂಗಡಿಯಲ್ಲಿ ಯಾವ್ಯಾವ ಥರ ಫೋಟೋಸು ಏನೇನೆಲ್ಲ ಹಾಕಿಟ್ಟಿದ್ದಾರೆ ನೋಡಿ.
ಗಿಣಿಗೆರೆ ಕ್ರಾಸಲ್ಲೇ ಐತೆ ಇದು. ನೋಡಿ, ನಾಡಿನ ಸಮಸ್ತ ಜನತೆಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇದು ನೋಡಿ, ಮಮತಾ ಹೋಟೆಲ್ ವತಿಯಿಂದ ಎಲ್ಲ ಗ್ರಾಹಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 30ನೇ ವರ್ಷದ ಸಂಭ್ರಮಾಚರಣೆ ಮಮತಾ ಹೋಟೆಲ್. ಆಗ 94ರಲ್ಲಿ ಓಪನ್ ಆಗಿರೋ ಹೋಟ್ಲ್ ಅಂತ ಇದು. ಇಲ್ಲಿ ನೋಡಿ, ರಾಜ್ಕುಮಾರು, ಪಾರ್ವತಮ್ಮ ರಾಜ್ಕುಮಾರು, ಬೆಟ್ಟ ಇದು, ಹಂಪೆದು ಬೆಟ್ಟಗಳಿವು ನೋಡಿದ್ರ. ಇಲ್ಲಿ ಪುನೀತ್ ರಾಜ್ಕುಮಾರ್ದು ಎಲ್ಲ ಇದೆ ನೋಡಿ, ಅಬ್ದುಲ್ ಕಲಾಮು. ನೋಡಿ, ಸಂಪತ್ತು ಎಷ್ಟೇ ಇದ್ದರೂ ಸರಳತೆ ಮಾತ್ರ ಮನುಷ್ಯನಿಗೆ ಒಳ್ಳೆಯ ಗೌರವ ತಂದು ಕೊಡುತ್ತೆ. ಯಾಕಂದರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟಲಾಗದು. ಒಳ್ಳೆ ಡೈಲಾಗು, ಸಕ್ಕತ್ತಾಗೈತೆ ನೋಡಿ. ಅಪ್ಪುದು, ಅಪ್ಪು ಸಾರ್ದು, ಇಂದಿರಾ ಗಾಂಧಿ, ಮೋದಿ, ಬಂಗಾರಪ್ಪನವರು ಎಲ್ಲರೂ ಹಾಕೋರಪ್ಪ, ಪರವಾಗಿಲ್ಲಪ್ಪ. ಇಲ್ಲಿ ನೋಡಿ, ತಂದೆ ತಾಯಿಯರ ಕಷ್ಟದಲ್ಲಿ ನೆರವಾಗುವವನೇ ನಿಜವಾದ ಮಗು. ತಂದೆ ತಾಯಿಯರ ಕಾಲಿನ ಚಪ್ಪಲಿಯಾಗಿ ಹುಟ್ಟಿದರೆ ಅವರ ಋಣ ತೀರಿಸಲು ಸಾಧ್ಯವಿಲ್ಲ. ಕಾಲಿನ ಚಪ್ಪಲಿಯಾಗಿ ಹುಟ್ಟಿದ್ರೂ ಋಣ ತೀರಿಸಲು ಸಾಧ್ಯವಿಲ್ಲ ಅಂತ ಹಾಕಿದ್ದಾರೆ. ಸಕ್ಕತ್ತಾಗೈತೆ. ಇದೊಂದು ಸಾಲು ನೋಡಿ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೂ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಜೈ ಗುರುಜಿ. ಎಂತೆಂಥ ಲೈನ್ಗಳಿದಾವಂದರೆ ಇಲ್ಲಿ ಸಕ್ಕತ್ತಾಗೈತೆ ಮಾತ್ರ. ಹೋಟ್ಲಲ್ಲಿ ಇವೆಲ್ಲ ಫೋಟೋಸ್ ಎಲ್ಲ ಹಾಕಿ ಚೆನ್ನಾಗಿ ಮಡಿಕೊಂಡಾರೆ ಇವರು. ಹಳೆ ಕಾಲದ ಹೋಟ್ಲಲ್ವಾ, ಆ ಥರ ಎಲ್ಲ ಹಾಕಿ ಮಡಿಕೊಂಡಿದ್ದಾರೆ. ಇಲ್ಲಿ ಗಿಣಿಗೆರೆ ಕ್ರಾಸಿಂದ ಬಗ್ನಾಳ್ ಹೋಗೋ ರೋಡಲ್ಲೇ ಐತೆ ಇದು ಹೋಟ್ಲು. ಟೀ ಅಂಗಡಿ, ಟೀ ಅಂಗಡಿ ಅಷ್ಟೇ ಮಾಮೂಲಿ ಟೀ ಅಂಗಡಿ, ನಾಷ್ಟ ಹೋಟ್ಲೆಲ್ಲ ಸಿಗುತ್ತೆ. ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ಬನ್ನಿ ನೋಡೋಣ, ನಮ್ಮ ದಾರಿ ನಾವು ನೋಡೋಣ. ಫಸ್ಟು ಬಂದಿದ್ದೀವಿ, ಟೀ ಕುಡ್ಕೊಂಡು ಇಲ್ಲಿಂದ ಹೊರಡೋಣ, ನಮ್ಮ ದಾರಿ ನಮ್ಮ ಕಡೆ ನೋಡೋಣ.